Hi, hello, welcome to my YouTube channel. ಇವತ್ತು ನಾನು ನನ್ನ ಫಸ್ಟ್ ಗೋಲ್ಡ್ ಜ್ಯುವೆಲರಿನ ಪರ್ಚೇಸ್ ಮಾಡ್ತಾ ಇದ್ದೀನಿ, ಅದು ಕೂಡ ನನ್ನ ಸೇವಿಂಗ್ಸಲ್ಲಿ. ನಾರ್ಮಲಾಗಿ ಒಂದು ಮಿಡಲ್ ಕ್ಲಾಸ್ ಹುಡುಗಿ ಡ್ರೀಮ್ ಆಗಿರುತ್ತೆ ಈ ಥರ ಗೋಲ್ಡ್ ಜ್ಯುವೆಲರಿನ ತಗೋಬೇಕಂತ. ಸೊ ಅಲ್ಲಿ ಹೋದ್ಮೇಲೆ ನೋಡೋಣ ಏನು ತಗೊಳ್ತೀನಿ, ಏನು ಮಾಡ್ತೀನಿ ಅಂತ. ಒನ್ ಇಯರಿಂದ ಗೋಲ್ಡ್ ಏನು ಕಟ್ಕೊಂಡು ಬರ್ತಾ ಇದ್ದೆ, ಸೊ ಅದಕ್ಕೆ ಇವತ್ತು ನಾವು ತಗೋಬೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಏನು ತಗೊಳ್ತೀವಿ ಅಂತ ನಿಮಗೆ ತೋರಿಸ್ತೀನಿ.
ಆಟೋ ಹತ್ಕೊಂಡು ನಾನು ನಮ್ಮಮ್ಮ ಜೊತೆ ಫಿನಿಕ್ಸ್ ಮಾರ್ಕೆಟ್ ಸಿಟಿಗೆ ಹೋಗಿದ್ವಿ. ಆಟೋದವರಂತೂ ಟ್ರಾಫಿಕ್ ಕೂಡ ಇರಲಿಲ್ಲ. ಗುರುಪೂರ್ಣಿಮಾ ಆಗಿರೋದ್ರಿಂದ ತುಂಬಾ ಆರಾಮಾಗಿ ಹೋದ್ವಿ. ಇಲ್ಲಿ ಪಾಸ್ಪೋರ್ಟ್ ಅಂತ ಏನೋ ಮಾಡಿದ್ದಾರೆ, ಪ್ಲೇನೋ ಹೆಲಿಕಾಪ್ಟರೋ ಏನೋ ಅಂತ ಗೊತ್ತಿಲ್ಲ. ಪಿಂಕ್ ಕಲರಲ್ಲಿ ಹುಡುಗಿರಿಗೆ, ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಮಕ್ಕಳನ್ನು ಇಲ್ಲಿಗೆ ಕರ್ಕೊಂಡು ಬನ್ನಿ, ತುಂಬಾ ಹ್ಯಾಪಿ ಆಗಿಬಿಡ್ತಾರೆ. ಆಮೇಲೆ ನಾನಿಲ್ಲಿರೋ ಮಲಬಾರ್ ಗೋಲ್ಡ್ಗೆ ಹೋಗಿದ್ವಿ. ಇಲ್ಲಿ ಏನಂದರೆ, ನಾನು ಒಂದು ಲಾಸ್ಟ್ ಇಯರಿಂದ ಗೋಲ್ಡ್ ಕಟ್ತಾ ಇದ್ದೆ, ಅದು ಇವತ್ತಿಗೆ ಆಯಿತು. ಸೊ ಹಾಗಾಗಿ ಅವ್ರು ಕರೆದ್ರು, ಬನ್ನಿ ತಗೊಳ್ಳೋದಾದರೆ ತಗೋಬೋದು ಅಂತ. ಸೊ ನಾನು 5,000 ರುಪೀಸ್ನ 11 ಮಂತ್ಸ್ಗೆ ಪೇ ಮಾಡಿದ್ದೆ, 55,000 ರುಪೀಸ್ ಆಗಿತ್ತು. ಸೊ ಅದರಲ್ಲಿ ನಾನು ಗೋಲ್ಡ್ ಚೈನ್ ಮತ್ತು ಒಂದು ನೋಸ್ ಪಿನ್ನ ತಗೊಂಡಿದ್ದೆ. ತುಂಬ ಚೆನ್ನಾಗಿದೆ. ಅದು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಎಲ್ಲ ಬಿಲ್ ಮಾಡ್ಕೊಂಡ್ವಿ. ನಮ್ಮಮ್ಮ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾರೆ. ನನಗಿಂತ ಹ್ಯಾಪಿ ಅವರೇ ಅನ್ನಿಸ್ತಾ ಇತ್ತು. ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಇಲ್ಲಿ ರ್ಯಾಡೋದು ವಾಚ್ ಶೋರೂಮ್ ಕೂಡ ಇತ್ತು, ತುಂಬಾ ಚೆನ್ನಾಗಿದೆ. ನಾವು ಒಳಗಡೆ ಹೋಗಿಲ್ಲ. ಆಮೇಲೆ ನೈಟು ತುಂಬ ಒಳಗಡೆ ಹೋದರೆ ಎಷ್ಟೊತ್ತಾಗುತ್ತೆ ಏನಂತಲೇ ಗೊತ್ತಾಗಲ್ಲ. ಸೊ ನಾವು ಇವಾಗ ಮನೆಗೆ ಹೋದ್ವಿ.
ಎಸ್ಟರ್ಡೇನೇ ನಾನು ವೀಡಿಯೋನ ಕಂಪ್ಲೀಟ್ ಮಾಡಬೇಕಿತ್ತು, ಬಟ್ ಏನಾಯಿತು ಅಂದರೆ ಅಲ್ಲಿ ಟ್ರಾಫಿಕೆಲ್ಲ ಇತ್ತು. ಬಂದಮೇಲೆ ನಾನು ತುಂಬ ಟಯರ್ಡ್ ಆಗಿಬಿಟ್ಟೆ. ಸೊ ಆಮೇಲೆ ನಾನು ಫುಲ್ ಎಕ್ಸೈಟ್ ಆಗಿಬಿಟ್ಟೆ. ಏನಕ್ಕೆ ಅಂದರೆ ಒಂದು ಮಿಡಲ್ ಕ್ಲಾಸ್ ಹುಡುಗಿರ ಫಸ್ಟ್ ಡ್ರೀಮ್, ನಾವೊಂದು ಗೋಲ್ಡ್ ಜ್ಯುವೆಲರಿನ ತಗೋಬೇಕು ಆ ಥರ ಅಂತ. ಸೊ ನನ್ನ ಸೇವಿಂಗ್ಸಲ್ಲೇ ನಾನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಒನ್ ಇಯರಿಂದ ಏನು ಗೋಲ್ಡ್ ಕಟ್ಕೊಂಡು ಬರ್ತಾಯಿದ್ದೆ ಮಲಬಾರಲ್ಲಿ. ಸೊ ಅದು ಇವತ್ತಾಗೋಯ್ತು. ಹಾಗಾಗಿ ನನಗೆ ಅಲ್ಲಿ ಹೋಗ್ಬಿಟ್ಟು ನಾನು ಗೋಲ್ಡ್ ತಗೊಂಡೆ. ಬಟ್ ನಂಗೆ ಒಂದು ಸ್ವಲ್ಪ ಬೇಜಾರಿದೆ. ಏನಕ್ಕಂದರೆ ನಾನು ಅಲ್ಲಿ ಹೋದಾಗ ನಂದು ಇಷ್ಟೇ ಬಜೆಟು, ಆ ಬಜೆಟ್ ಒಳಗಡೆ ನನಗೆ ಕೊಡಿ ಅಂತ ಕೇಳುವಾಗ ನಂಗೆ ಒಂಥರ ಅನ್ನಿಸ್ತು, ಏನಾದರೂ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಅಮೌಂಟ್ನ ಇದು ಮಾಡ್ಕೊಂಡಿದ್ದಿದ್ರೆ. ಸೊ ನನಗೆ ಯಾವ ಥರ ಇರಬೇಕಾದ್ರೆ, ಇವಾಗ ನಾನು ಹೋಗ್ತೀನಿ ಅಂದರೆ ನನಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ನಾನು ತಗೋಬೇಕು. ಯಾವ್ದು ಅಮೌಂಟ್ ಎಷ್ಟಿದೆ, ಅದು ಬಜೆಟ್ ಎಷ್ಟಿದೆ ಅದು ನೋಡೋ ಥರ ಇರಬಾರ್ದು. ಸೊ ಮೇ ಬಿ ಇನ್ ಫ್ಯೂಚರಲ್ಲಿ ಆ ಥರ ಒಂದು ಟೈಮ್ ಬರ್ಬೋದು, ನನಗಿಷ್ಟ ಎಲ್ಲ ಪ್ರಾಡಕ್ಟ್ ಅಷ್ಟು ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಸೊ ನಾನು ಹಾರ್ಡ್ ವರ್ಕ್ ಮಾಡ್ತೀನಿ. ಆಮೇಲೆ ಇನ್ನಷ್ಟು ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬಲ್ಲಿ ಕೂಡ ಫುಲ್ಲು ಫೇಮಸ್ ಆಗ್ತೀನಿ, ಸಬ್ಸ್ಕ್ರೈಬರ್ನ ಅರ್ನ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ನನ್ನ ವೀಡಿಯೋಸ್ಗೆ ತುಂಬ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಥರ ಜ್ಯುವೆಲರಿ ಇದೆ ಏನಂತ ನಾನು ನಿಮಗೆ ಇವಾಗ ನನಗೆ ನಾನು ಎಷ್ಟು ಹ್ಯಾಪಿಯಾಗಿದ್ದೀನಿ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಹ್ಯಾಪಿಯಾಗಿದ್ದೀನಿ. ಏನಕ್ಕಂದರೆ ನಾನು ನೈಟ್ ಒಂದ್ಸಲ ಪೂಜೆ ಮಾಡಿದೆ, ತಂದಿಟ್ಟು ಪೂಜೆ ಮಾಡಿದೆ, ಇವಾಗ ಒಂದ್ಸಲ ಪೂಜೆ ಮಾಡಿದೆ. ನನಗೆ ಖುಷಿಗೆ ಅದು ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾನೇ ಇದೆ. ಬಿಟ್ಟರೆ ನಾನು ಇಡೀ ಫುಲ್ ಡೇನೇ ಪೂಜೆ ಮಾಡ್ತಾ ಇರ್ಬೋದು. ಒಂಥರ ನಮ್ಮ ಫುಲ್ ಎಮೋಷ್ನಲ್ ಆಗಿಬಿಟ್ಟಿದೆ ನೆನ್ನೆ ನೈಟು. ಸೊ ಅದಕ್ಕೋಸ್ಕರ ವೀಡಿಯೋನ ಅಲ್ಲೇ ಸ್ಟಾಪ್ ಮಾಡಿದ್ದೆ. ಸೊ ಈ ಯಾವ ಥರ ಇದೆ ಚೈನ್ ಏನಂತ ತೋರಿಸ್ತೀನಿ. ಈ ಥರ ಇದೆ, ಹಾರ್ಟ್ ಶೇಪಲ್ಲಿ ತಗೊಂಡಿದ್ದೀನಿ. ಬಟ್ ಅದು ವಿಡಿಯೋದಲ್ಲಿ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಸೊ ಇದು ಹೇಗಿದೆ ಅಂತ ಹಾಕಿ ತೋರಿಸ್ತೀನಿ. ಸೊ ಇದು ಹಾರ್ಟ್ ಪೆಂಡೆಂಟಲ್ಲಿದೆ chain with pendant 5.6 gram ಏನೋ ಇದೆ ಇದು ವಿತ್ ಪೆಂಡೆಂಟು. ಇದು ತಗೊಳ್ಳೋಕ್ಕೆ 5.6 ಗ್ರಾಮ್ ಏನೋ ಆಯಿತು ವಿತ್ ಪೆಂಡೆಂಟು. ಆಮೇಲೆ ಇದ್ರ ಜೊತೆ ನಾನೇನು ಸ್ವಲ್ಪ ಎಷ್ಟು 1500 ಆ ಥರ ಏನೋ ಅಮೌಂಟ್ ಉಳೀತು. ಸೊ ಅದನ್ನು ನಾವು ರಿಫಂಡ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಇನ್ನೊಂದು 500 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ಇನ್ನೊಂದು ನೋಸ್ ಪಿನ್ ಕೂಡ ತಗೊಂಡಿದ್ದೀನಿ. ಆ ನೋಸ್ ಪಿನ್ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ನನ್ನ ಹತ್ರ ಇದನ್ನು ಸೇರಿಸಿ ಇದು ನನ್ನ ಥರ್ಡ್ ನೋಸ್ ಪಿನ್ನು. ಫಸ್ಟ್ ಒಂದು ನಾನು ಎಸ್ಟರ್ಡೇ ಹಾಕ್ಕೊಂಡಿದ್ದೆಲ್ಲ ಅದು, ಇದು ನಂದು ಸೆಕೆಂಡ್ ಒನ್ನು. ಬಟ್ ನಾನು ಪರ್ಚೇಸ್ ಫಸ್ಟ್ ಮಾಡಿರೋದು ಈ ನೋಸ್ ಪಿನ್ನ. ಎಸ್ಟರ್ಡೇ ಏನು ಹಾಕ್ಕೊಂಡಿದ್ದೆ ಅದು ಸೆಕೆಂಡ್. ಇವಾಗ ನಂದು ಕಲೆಕ್ಷನ್ಸಲ್ಲಿ ಇದು ಥರ್ಡ್ ನೋಸ್ ಪಿನ್ನು ಈ ಥರ ಇದೆ. ಇದು ಈ ನೋಸ್ ಪಿನ್ ಏನಿದೆ ಪಿಂಕ್ ಕಲರ್ದು ತುಂಬಾ ಚೆನ್ನಾಗಿದೆ. ಅಂದರೆ ನೀವು ಇದನ್ನು ಸೀರೆಗೆ ಏನಾದರೂ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಂದರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾವ ಥರ ಇದೆ ಅಂತ ನಾನು ಇದರದ್ದು ನಿಮಗೆ ಶಾರ್ಟ್ಸಲ್ಲಿ ಹಾಕ್ತೀನಿ ಈ ವಿಡಿಯೋಸ್, ಯಾವ್ದನ್ನ ನೀವು ನೋಡಿ ಚೆಕ್ ಮಾಡಿ ಆಯಿತಾ. ನನಗೆ ತುಂಬ ಇಯರ್ಸಿಂದ ತುಂಬ ಡ್ರೀಮ್ ಇತ್ತು ಗೋಲ್ಡ್ ಚೈನ್ನ ಪರ್ಚೇಸ್ ಮಾಡಬೇಕು ಅಂತ, ಬಟ್ ಅದು ಆಗ್ತಾನೇ ಇರಲಿಲ್ಲ. ಇಲ್ಲಿ ನೋಡಿ, ಇದು ಇದೇ ಥರ ನನಗೆ ಈ ಥರ ಅಲ್ಲ, ಬೇರೆ ಥರದಲ್ಲಿ ಹಾರ್ಟ್ ಶೇಪು, ಇಲ್ಲೇ ಚೈನ್ ಕಟ್ಟಾಗಿ ಅದ್ರ ಮಿಡಲಲ್ಲಿ ಹಾರ್ಟ್ ಬರೋ ಥರ ಆ ಥರ ಚೈನ್ನ ನಾನು ಹುಡುಕ್ತಾ ಇದ್ದೆ. ಬಟ್ ನನ್ನ ಬಜೆಟ್ ಅಷ್ಟೆಲ್ಲ ಇರಲಿಲ್ಲ, ನಾನು ಪ್ಲ್ಯಾನ್ ಮಾಡಿಸೋ ಅಷ್ಟು ಇರಲಿಲ್ಲ ನನ್ನದ್ರಲ್ಲಿ. ಅದರಲ್ಲಿ ಬೇರೆ ಇವಾಗ 22 ಕ್ಯಾರೆಟ್ಗೆ 9020 ರುಪೀಸ್ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಮತ್ತೆ ಅಲ್ಲಿ ಯಾವುದಿದೆ ಅದನ್ನೇ ತಗೊಳ್ತೀನಿ. ಫ್ಯೂಚರಲ್ಲಿ ನನಗೇನಾದರೂ ಇಷ್ಟ ಆದರೆ ಆವಾಗ ನಾನು ಒಳ್ಳೆ ಗೋಲ್ಡೇ ತಗೊಳ್ಳೋಣ ಅಂತ ಯೋಚನೆ ಮಾಡಿದ್ದೀನಿ. ಹಾಂ, ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಚೈನ್ ಸ್ವಲ್ಪ ಲಾಂಗ್ ಆಯ್ತು ಅನ್ನಿಸ್ತಾ ಇದೆ. ಲಾಂಗ್ ಇಷ್ಟಿರಬೇಕಿತ್ತು, ಇಲ್ಲ ಪರವಾಗಿಲ್ಲ. ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ, ಯಾಕಂದರೆ ನಂಗೊಂದು ಕೆಲಸ ಇದೆ, MG ರೋಡ್ಗೆ ಹೋಗ್ಬೇಕು ಇವತ್ತು. ಅದಕ್ಕೋಸ್ಕರ ಈ ಥರ ರೆಡಿಯಾಗಿದ್ದೀನಿ. ನನ್ನ ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ.
ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ನನ್ನ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್. ಇನ್ನೊಂದು ಒಳ್ಳೆ ವಿಡಿಯೋ ಮೂಲಕ ಮತ್ತೆ ಸಿಗೋಣ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.